ರಾಜಧಾನಿ ಬೆಂಗಳೂರಿನಲ್ಲಿ ಬರ್ಬರವಾಗಿ ಕೊಲೆಯಾದ ಮಹಾಲಕ್ಷ್ಮಿ ಸಾವಿನ ರಹಸ್ಯ ಚಕ್ರವ್ಯೂಹದಂತಾಗಿದೆ. ಇಷ್ಟು ದಿನ ಮಹಾಲಕ್ಷ್ಮಿಯ ಪ್ರಿಯಕರನೇ ಮಹಾಲಕ್ಷ್ಮಿಯನ್ನು ಕೊಂದಿರಬಹುದು ಎನ್ನುವ ಅನುಮಾನವಿದ್ದ ತನಿಖೆ ಅಧಿಕಾರಿಗಳಿಗೆ ಈಗ ಮಹಾಲಕ್ಷ್ಮಿಯ ಹೆತ್ತವರು ದಾಖಲಿಸಿರುವ ದೂರಿನಲ್ಲಿ ಹೊಸ ಹೊಸ ಕತೆಗಳು ಕಾಣಿಸುತ್ತಿವೆ. ನಾಲ್ವರು ಪ್ರಿಯಕರರ ಜೊತೆ ಕುಟುಂಬಸ್ಥರ ಮೇಲೂ ಅನುಮಾನ ಮೂಡುವಂತೆ ಮಾಡಿದೆ. ಕಳೆದ ವಾರ ಮಲ್ಲೇಶ್ವರದ ವೈಯಾಳಿಕಾವಲ್ನಲ್ಲಿ ಮಹಾಲಕ್ಷ್ಮಿಯ ಹತ್ಯೆ ಮಾಡಿದ ಹಂತಕ ಐವತ್ತಕ್ಕೂ ಹೆಚ್ಚು ಭಾಗಗಳಾಗಿ ಮೃತದೇಹವನ್ನು ತುಂಡರಿಸಿದ್ದಾನೆ. ನಂತರ ಫ್ರಿಡ್ಜ್ನಲ್ಲಿ ಇರಿಸಿದ್ದಾನೆ. ಮಹಿಳೆಯ ಭೀಕರ ಹತ್ಯೆ ಘಟನೆಯನ್ನು ಗಂಭೀರವಾಗಿ ಪರಿಗಣಿಸಿರುವ ಪೊಲೀಸರು ಹತ್ಯೆ ನಡೆದ ಸ್ಥಳದಲ್ಲಿ ಪ್ರತಿಯೊಂದು ಅಂಶವನ್ನು ಪರಿಶೀಲನೆ ಮಾಡುತ್ತಿದ್ದು, ತನಿಖೆ ವೇಳೆ ಹಂತಕ ಮಹಿಳೆಯ ದೇಹವನ್ನು ಐವತ್ತೊಂಬತ್ತು ತುಂಡುಗಳಾಗಿ ಕತ್ತರಿಸಿದ್ದರೂ ಮನೆಯ ನೆಲ ಅಥವಾ ಗೋಡೆಗಳ ಮೇಲೆ ಯಾವುದೇ ರಕ್ತದ ಕಲೆಗಳು ಬಂದಿಲ್ಲ ಎಂದು ಅಧಿಕಾರಿಯೊಬ್ಬರು ಹೇಳಿದ್ದಾರೆ. ಮಹಾಲಕ್ಷ್ಮಿ ಅವರ ಮರಣೋತ್ತರ ಪರೀಕ್ಷೆ ನಡೆಸಿದ್ದ ಬೌರಿಂಗ್ ಆಸ್ಪತ್ರೆ ವೈದ್ಯರು ಪೊಲೀಸರಿಗೆ ಮಂಗಳವಾರ ಪ್ರಾಥಮಿಕ ವರದಿ ಸಲ್ಲಿಸಿದ್ದಾರೆ. ಹಂತಕನು ಮಹಾಲಕ್ಷ್ಮಿಯ ಮೃತದೇಹವನ್ನು ಐವತ್ತೊಂಬತ್ತು ತುಂಡು ಮಾಡಿದ್ದರಿಂದ ವೈದ್ಯರಿಗೆ ಮರಣೋತ್ತರ ಪರೀಕ್ಷೆ ನಡೆಸುವುದು ದೊಡ್ಡ ಸವಾಲಾಗಿತ್ತು. ವೈದ್ಯರು ಮೃತದೇಹದ ತುಂಡುಗಳನ್ನು ಮರುಜೋಡಣೆ ಮಾಡಿ ಪ್ರತಿಯೊಂದಕ್ಕೂ ಸಂಖ್ಯೆ ನಮೂದಿಸಿ ಮರಣೋತ್ತರ ಪರೀಕ್ಷೆ ನಡೆಸಿದ್ದು, ಇನ್ನು ಕೇವಲ ವೈದ್ಯಕೀಯ ಪರೀಕ್ಷೆಗಳ ವರದಿ ಬಾಕಿ ಇದ್ದು ಹತ್ತು ದಿನಗಳೊಳಗೆ ಪೊಲೀಸರಿಗೆ ಸಮಗ್ರ ವರದಿ ಸಲ್ಲಿಸುವುದಾಗಿ ತಿಳಿಸಿದ್ದಾರೆ. ಮಹಾಲಕ್ಷ್ಮಿಯ ಎದೆ ಮತ್ತು ಹೊಟ್ಟೆ ಭಾಗಕ್ಕೆ ಚುಚ್ಚಿರುವ ಹಂತಕ ಚುಚ್ಚಿ ಸಾಯಿಸಿದ ಬಳಿಕ ತಲೆಯನ್ನು ಬೇರ್ಪಡಿಸಿದ್ದಾನೆ. ತಲೆ ಬೇರ್ಪಡಿಸಿ ದೇಹವನ್ನು ಐವತ್ತೊಂಬತ್ತು ತುಂಡು ಮಾಡಿರುವ ಕ್ರೂರಿ. ಮರಣೋತ್ತರ ಪರೀಕ್ಷೆಗೂ ಮುನ್ನ ದೇಹದ ತುಂಡುಗಳ ಜೋಡಣೆ ಮಾಡಲಾಗಿದೆ. ಶ್ವಾಸಕೋಶವನ್ನು ಮಾತ್ರ ಬೇರ್ಪಡಿಸಿದ್ದ ಆರೋಪಿ. ಕರುಳು ಮತ್ತು ಹೊಟ್ಟೆಯ ಭಾಗದ ಪರೀಕ್ಷೆ ಇನ್ನ ಆಗಬೇಕು. ದೇಹದಲ್ಲಿ ವಿಷದ ಅಂಶವಿದೆಯಾ ಎಂಬ ವರದಿಗೆ ಎರಡು ತಿಂಗಳು ಬೇಕು. ಮಹಾಲಕ್ಷ್ಮಿ ಹತ್ಯೆಯಾಗಿರುವ ಮನೆಯಲ್ಲಿ ಕೇವಲ ಒಬ್ಬ ಹಂತಕನ ಬೆರಳಚ್ಚು ಗುರುತು ಇರದೆ ನಾಲ್ಕರಿಂದ ಐದು ಜನರ ಬೆರಳಚ್ಚು ಗುರುತುಗಳು ಕಂಡುಬಂದಿದ್ದು, ಈ ಕೊಲೆಯನ್ನು ಒಬ್ಬರೇ ಮಾಡಲು ಸಾಧ್ಯವಿಲ್ಲ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಮಹಾಲಕ್ಷ್ಮಿ ಮೃತದೇಹವಿಟ್ಟಿದ್ದ ಫ್ರಿಡ್ಜ್ ಮೇಲೆಯೂ ಬೇರೆ ಬೇರೆ ಕೈಬೆರಳಿನ ಗುರುತುಗಳು ಪತ್ತೆಯಾಗಿದ್ದು, ಹಂತಕನನ್ನು ಪತ್ತೆ ಹಚ್ಚುವುದು ಕಷ್ಟವಾಗಿದೆ. ಸದ್ಯದಲ್ಲಿ ಬೆಂಗಳೂರಲ್ಲಿ ಕೆಲಸ ಮಾಡಿಕೊಂಡಿದ್ದ ಒಡಿಶಾ ಮೂಲದ ವ್ಯಕ್ತಿಗೆ ಬಲೆ ಬೀಸಿರುವ ಅಧಿಕಾರಿಗಳು ಆತ ಪಶ್ಚಿಮ ಬಂಗಾಳದಲ್ಲಿ ಪತ್ತೆಯಾಗಿದ್ದು, ಪದೇ ಪದೇ ಸ್ಥಳ ಬದಲಾಯಿಸುತ್ತಿರುವುದು ಆತನನ್ನು ಹುಡುಕಲು ಕಷ್ಟವಾಗುತ್ತಿದೆ. ಇದರ ಮಧ್ಯೆ ಮಹಾಲಕ್ಷ್ಮಿ ತಾಯಿ ತಮ್ಮ ಮಗ ಈ ಹಿಂದೆ ಆತನ ಜೊತೆಯಲ್ಲೂ ಮಹಾಲಕ್ಷ್ಮಿ ಜಗಳವಾಡಿದ್ದರು ಮತ್ತು ಮಗಳ ಗಂಡನ ಮೇಲೂ ಅನುಮಾನ ವ್ಯಕ್ತಪಡಿಸಿದ್ದಾರೆ.